ತೆಗಿಲ್ಲ, ಅದು ತೆಗಿ ಅಂದ್ರೆ ತೆಗಿತೀನಿ ಹೇಳು.
ಹಾಯ್, ನಮಸ್ಕಾರ. Welcome back to Ranjusharuvlog. ಇದು ಶ್ರೀಮಂತದ ವಿಡಿಯೋ ಆಗಿರುತ್ತೆ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿ, ಲೈಕ್ ಮಾಡಿ.
ಯಾರೋ ನಾ ಯಾರೋ ಕನಸಲ್ಲಿ ಯಾರೂ ಇರದಾಗ ನನ್ನವಳ ಮನಸ್ಸಲ್ಲಿ ನನಗೆ ಬೇಕಿತ್ತು ಜಾಗ. ಹಾ, ಹೃದಯ ಮೌನ ತಾಳುವಾಗ ಮಾತು ಹೇಗೆ ಆಡಲಿ?
ಒಂದು ಅನುರಾಗದ ಕಾವ್ಯ ಈ ಅಂದ, ಕಾವ್ಯದ ಮೈಯ ತುಂಬೆಲ್ಲ ಶ್ರೀಗಂಧ. ಒಂದು ಅಪರೂಪದ ಶಿಲ್ಪ ಈ ಅಂದ, ಶಿಲ್ಪದ ಮೈಯ ತುಂಬೆಲ್ಲ ಶ್ರೀಗಂಧ.
ನೀಲಿ ಮಡಿಲಾಗಿ ಮಳೆಯಲ್ಲಿ ಸೆರಗಾಗಿ ಜೋಪಾನಗೈದಂಥ ಪ್ರಾಣ ಅಮ್ಮ, ಧರಿಗಿಳಿದಿರು ಮೂರುತಿ ಅಮ್ಮ, ಸ್ವರ ಬಡಿತದ ಸಾರಥಿ ಅಮ್ಮ, ಧರಿಗಿಳಿದಿರು ಮೂರುತಿ ಅಮ್ಮ.
ಚಿನ್ನದ ಅರಮನೆಯ ಚಿನ್ನ ನೀನು, ಬಂದೆ ಏನು ದೀಪ ಬೆಳಗೋದಕ್ಕೆ? ಗಂಧದ ಮನಸ್ಸಿನ ಗಂಧ ನೀನು, ಹಿರಿಮೆ ತಂದೆ ಮಣ್ಣ ಸೊಗಡಿಗೆ ಹೆತ್ತ ತವರಿಗೆ. ಹಾಲಂತ ಮನಸ್ಸು ಕಂಡು ಪ್ರೀತಿಯ ಬೆಳಕ ಕಂಡು ಕಲ್ಲಂತ ಮನಸ್ಸು ಕರಗಿ ಹೋಯಿತಮ್ಮ. ಚಿನ್ನದ ಅರಮನೆಯ ಚಿನ್ನ ನೀನು, ಬಂದೆ ಏನು ದೀಪ ಬೆಳಗೋದಕ್ಕೆ? ಗಂಧದ ಮನಸ್ಸಿನ ಗಂಧ ನೀನು.
ಎರಡು ಜೀವ ಒಂದೇ ಉಸಿರು, ಅವನಿಗೆ ಅವಳೇ ರಾತ್ರಿ ಹಗಲು, ಇವನ ತೋಳೆ ಅವಳ ಮಡಿಲು, ಈ ಪ್ರೀತಿಯ.
ಮುತ್ತು ಮಾಣಿಕ್ಯಗಳ ರಾಶಿ ಹೊತ್ತ ಹೆಣ್ಣು ನೀನು, ನಿನ್ನ ಬಯಕೆ ಏನು ಕೇಳಬೇಕಾದ್ದನ್ನು. ನೀ ಪ್ರೀತಿ ಮಮತೆಯಿಂದ ಹೆತ್ತು ಕೊಡೋ ಕಂದನನ್ನು ಬಿಟ್ಟು ಬೇರೆ ಏನು ನಂಗೆ ಬೇಡ ಇನ್ನು. ಜೋಕಾಲಿಯನ್ನು ಕಟ್ಟಿ ಜೋಲಾಲಿ ಹಾಡು ಕಟ್ಟಿ ತುಂಬಿದ ಹೆಣ್ಣೆ ನಿನ್ನ.